ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ನಾಳೆ ಪರಮ ಪವಿತ್ರವಾದ ದಿನ, ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ. ಈ ದಿನ ಅಕ್ಷಯ ತೃತೀಯನ್ನು ಆಚರಿಸುವ ದಿನ. ಈ ಅಕ್ಷಯ ತೃತೀಯ ದಿನ ಸ್ನಾನವನ್ನು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಪದಾರ್ಥಗಳನ್ನು ಸೇರಿಸಿ ಸ್ನಾನ ಮಾಡಿದ್ರೆ ಸ್ನೇಹಿತರೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಕಷ್ಟಗಳೆಲ್ಲವೂ ದೂರವಾಗಿ ಹಣಕಾಸಿನ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಅದೃಷ್ಟವು ನಿಮ್ಮ ಬೆನ್ನು ಹತ್ತುತ್ತೆ. ಇದು ಪರಮ ಪವಿತ್ರವಾದಂತಹ ದಿನ. ಈ ದಿನ ಯಾರೆಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡ್ತಾರೋ ಅಂಥವರ ಮನೆಯಲ್ಲಿ ಸಂಪತ್ತು ತುಂಬಿ ತುಳುಕುತ್ತೆ ಸ್ನೇಹಿತರೆ ಅಂತಲೇ ಹೇಳಲಾಗುತ್ತೆ. ಅನೇಕವಾಗಿ ಈ ದಿನ ತಾಯಿಯನ್ನು ಆರಾಧಿಸಬೇಕು. ಪ್ರಕಾರದಲ್ಲಿ ಸ್ನಾನ ಮಾಡೋದ್ರಿಂದ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಹಣದ ವೃದ್ಧಿಯಾಗುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಬರುವಂತಹ ದಿನಗಳಲ್ಲಿ ವಿಪರೀತವಾದ ಧನಯೋಗವೂ ಸಹ ಕೂಡಿ ಬರುತ್ತೆ. ಹಣ, ಒಡವೆ, ಸಂಪತ್ತು, ಸಮೃದ್ಧಿ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ವೈಶಾಖ ಮಾಸದ ಮೂರನೇ ದಿನವೇ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯ ದಿನದ ಸಾಕ್ಷಾತ್ ಪರಮಶಿವನು ಕುಬೇರನಿಗೆ ಸಂಪತ್ತನ್ನು ನೋಡಿಕೊಳ್ಳುವಂತಹ ಕಾರ್ಯ ಅಂದರೆ ಸಂಪತ್ತನ್ನು ಸಂಪತ್ತಿನ ಅಧಿಪತಿಯನ್ನಾಗಿ ಮಾಡಿದ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ದಿನವೇ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಅವತಾರವು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂಥ ಅದ್ಭುತವಾದ ದಿನದಂದು ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿ ಯುಗಗಳಲ್ಲಿ ತ್ರೇತಾಯುಗ ಬಹಳ ವಿಶೇಷವಾದಂತಹ ಅಂಥದ್ದು. ಪುಣ್ಯ ನದಿಗಳಲ್ಲಿ ಗಂಗಾ ನದಿಯು ವಿಶೇಷವಾದಂಥದ್ದು. ಅದೇ ರೀತಿಯಲ್ಲಿ ಈ ಅಕ್ಷಯ ತೃತೀಯ ಅತ್ಯಂತ ಅದ್ಭುತವಾದದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ದಿನ ಮಾಡುವಂತಹ ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ನಮ್ಮ ಜೀವನದ ಏಳಿಗೆಯನ್ನು ತರುತ್ತೆ, ನಮ್ಮ ಜೀವನದಲ್ಲಿ ಅಖಂಡ ರಾಜಯೋಗವು ತಂದುಕೊಡುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಂಥ ಅದ್ಭುತವಾದ ದಿನದಂದು ಚಿನ್ನಾಭರಣಗಳನ್ನು ಕೊಂಡುಕೊಳ್ಳುವಂಥದ್ದು, ಧನಧಾನ್ಯಗಳನ್ನು ಕೊಂಡ್ಕೊಳ್ಳೋದು, ವ್ಯಾಪಾರ ವಹಿವಾಟುಗಳನ್ನು ಪ್ರಾರಂಭ ಮಾಡುವಂಥದ್ದು, ಗೃಹ ಪ್ರವೇಶವನ್ನು ಮಾಡುವಂಥದ್ದು, ವಿವಾಹಗಳನ್ನು ಜರುಗಿಸುವಂಥದ್ದು. ಅದೇ ರೀತಿಯಲ್ಲಿ ಯಾವುದಾದ್ರೂ ಹೊಸದಾಗಿ ಬಿಸ್ನೆಸ್ಸನ್ನು ಮಾಡೋದಾದರೆ, ವ್ಯಾಪಾರ ಶುರು ಮಾಡ್ತೀವಿ ಅನ್ನೋದಾದರೆ, ನೌಕರಿಯನ್ನು ಮಾಡ್ಕೊತೀವಿ ಅಂತಂದರೆ ಈ ದಿನ ಸರ್ವಶ್ರೇಷ್ಠವಾದ ಅಂಥದ್ದು ಅಂತಲೇ ಹೇಳ್ಬಹುದು. ಈ ದಿನ ಮಾಡುವಂತಹ ಪುಣ್ಯದ ಫಲಗಳು ಸಹ ದುಪ್ಪಟ್ಟು ಆಗುತ್ತೆ, ಪಾಪಕರ್ಮಗಳು ಕೂಡ ದುಪ್ಪಟ್ಟು ಆಗುತ್ತೆ ನಮಗೆ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಈ ಸಾಧ್ಯವಾದಷ್ಟು ಪುಣ್ಯ ಪುಣ್ಯದ ಕೆಲಸಗಳನ್ನು ಮಾಡುವುದರಿಂದ ಖಂಡಿತವಾಗಿಯೂ ಎಲ್ಲವೂ ಕೂಡ ಒಳಿತನ್ನು ಕಾಣುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ ಈ ಎರಡು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ಇರುವಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಯಾವುದೇ ರೀತಿಯ ಗ್ರಹ ದೋಷಗಳು ಸಹ, ಪಿತೃದೋಷವೂ ಸಹ, ಜಾತಕದಲ್ಲಿರುವಂತಹ ಕಾಳಸರ್ಪ ದೋಷವು, ಸರ್ಪದೋಷಗಳು, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ, ಗ್ರಹಗಳ ದೋಷಗಳಿರಬಹುದು, ಶನಿ ದೋಷಗಳಿರ್ಬೋದು, ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನಿವಾರಣೆಯಾಗಿ ಜೀವನದಲ್ಲಿ ಏಳಿಗೆಯನ್ನು ಸಾಧಿಸ್ತೀರ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ದುಃಖ ದುಮ್ಮಾನಗಳು ಇರಬಹುದು, ಈ ದಿನ ನೀವು ಮಾಡುವಂತಹ ಸ್ನಾನಾದಿಗಳಿಗೆ ಖಂಡಿತವಾಗಿಯೂ ಸಮಸ್ಯೆಗಳೆಲ್ಲವೂ ದೂರ ಆಗುತ್ತೆ. ಅದೇ ರೀತಿ ಅಮ್ಮನವರ ಆರಾಧನೆಯನ್ನು ಮಾಡೋದ್ರಿಂದನೂ ಕೂಡ ಎಲ್ಲ ಸಮಸ್ಯೆಗಳಿಂದ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರ ಸ್ನೇಹಿತರೆ. ಮುಖ್ಯವಾಗಿ ಬಡತನವನ್ನು ದೂರ ಮಾಡಿಕೊಳ್ಬಹುದು ಸ್ನೇಹಿತರೆ. ಮುಂಬರುವಂತಹ ದಿನಗಳಲ್ಲಿ ಎಲ್ಲವೂ ಕೂಡ ಅಖಂಡ ರಾಜಯೋಗವನ್ನು ಹೊಂದಿರ್ತೀರ ಅಂತಾರೆ ನಮಗೆ ಪುರಾಣದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ದಿನ ಸು ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಅಂಗಳವನ್ನೆಲ್ಲ ಕ್ಲೀನಾಗಿ ತಾರಿಸಿ ಅರಿಶಿ ಅರಿಶಿಣ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ಮಹಾಲಕ್ಷ್ಮಿಯನ್ನು ಆರಾಧಿಸಿ ಆ ತಾಯಿಯನ್ನು ಮನೆಗೆ ಬರಮಾಡಿಕೊಳ್ಳಿ. ಈ ದಿನ ನೀವು ಉಡುವಂಥ ಬಟ್ಟೆಗಳು ಹಳದಿ, ಕೇಸರಿ, ಕೆಂಪು, ಹಸಿರು ಆಗಿರಲಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀಲಿ ಮತ್ತು ಕಪ್ಪು ವಸ್ತ್ರಗಳನ್ನು ಧರಿಸಬೇಡಿ. ಕಂದು ಬಣ್ಣದ ವಸ್ತ್ರವೂ ಸಹ ಧರಿಸಬೇಡಿ. ನಾವು ಧರಿಸುವಂಥ ಬಟ್ಟೆಯಿಂದನೂ ಸಹ ನಮ್ಮ ಅದೃಷ್ಟವನ್ನು ತಂದು ಕೊಡ್ತವೆ. ನಾವು ಈ ರೀತಿ ಆದಂತಹ ಕಪ್ಪು, ಕಂದು, ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ದಾರಿದ್ರ್ಯವನ್ನು ಉಂಟು ಮಾಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸಾಧ್ಯವಾದರೆ ಈ ದಿನ ಯಾರಿಗಾದರೂ ಆಹಾರ ಪದಾರ್ಥಗಳನ್ನು ದಾನಗಳನ್ನಾಗಿ ಮಾಡಿ ಸ್ನೇಹಿತರೆ. ಆಹಾರ ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ಸಾಕ್ಷಾತ್ ಪರಮೇಶ್ವರನು ನಿಮಗೆ ಒಲಿದು ಬರ್ತಾನೆ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ, ಅದೃಷ್ಟವನ್ನು ತಂದು ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತ ಎಲ್ಲವನ್ನ ಜೀವನದಲ್ಲಿ ಸಾಧಿಸುವಂತಹ ಶಕ್ತಿ ಆ ತಾಯಿ ನಿಮಗೆ ಕರುಣಿಸುತ್ತಾಳೆ. ಹಾಗೆ ಈ ದಿನ ಸಾಧ್ಯವಾದಷ್ಟು ಕಲ್ಲುಪ್ಪನ್ನು ಕೊಂಡ್ಕೊಂಡು ಬನ್ನಿ, ಸಕ್ಕರೆಯನ್ನು ಸಹ ಕೊಂಡು ತನ್ನಿ. ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಕವಡೆಗಳನ್ನು, ಗೋಮತಿ ಚಕ್ರಗಳನ್ನು, ಗುಲಗಂಜಿಯನ್ನು, ಹಾಗೆ ತಾವರೆ ಬೀಜವನ್ನು ಕೊಂಡುಕೊಂಡು ತಗೊಂಡು ಬನ್ನಿ ಸ್ನೇಹಿತರೆ. ಬಟ್ಟಲಡಿಕೆ, ಅರಿಶಿಣದ ಕೊಂಬು, ಅರಿಶಿಣ, ಕುಂಕುಮ ಈ ರೀತಿ ಪದಾರ್ಥಗಳನ್ನು, ಧಾನ್ಯಗಳನ್ನು ತಂದರೆ ಖಂಡಿತವಾಗಿಯೂ ಸ್ನೇಹಿತರೆ ಅಖಂಡ ರಾಜ್ಯ ಯೋಗ ನಿಮಗೆ ಸಿಕ್ಕುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತು ನೀವು ಸ್ನಾನ ಮಾಡುವಂತಹ ನೀರಿಗೆ ಎರಡು ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಮೊದಲನೇ ಪದಾರ್ಥ ಅಂದರೆ ಅಕ್ಷತೆ. ಅಕ್ಷತೆಯನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗಿಯೂ ತಿಳಿಸ್ಕೊಟ್ಟುವಂತಹ ಎಲ್ಲವೂ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಹಾಗೆ ಸ್ನೇಹಿತರೆ, ಇನ್ನು ಎರಡನೇ ಎರಡನೆಯ ಪದಾರ್ಥ ಹಾಲು. ಹಸುವಿನ ಹಾಲನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ದೊರೆಯುತ್ತೆ. ಸಂತಾನ ಪ್ರಾಪ್ತಿ ಯೋಗವು ಬರುತ್ತೆ, ಕಲ್ಯಾಣ ಪ್ರಾಪ್ತಿ ಯೋಗವು ಬರುತ್ತೆ. ವಿವಾಹದಲ್ಲಿ ವಿಳಂಬ ಆಗ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಪಿತೃದೋಷವೂ ಸಹ ಇದೆ, ಮಕ್ಕಳಿಗೆ ಏಳಿಗೆ ಆಗ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗ್ತಾ ಇದೆ, ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ, ಹಣಕಾಸಿನ ಸಮಸ್ಯೆಗಳು ಕೂಡ ಇದೆ, ಪೂರ್ವಜರ ಪಾಪಕರ್ಮಗಳು ನಮ್ಮನ್ನು ಕಾಡ್ತಾ ಇದೆ. ಇವತ್ತು ಈ ರೀತಿ ಸ್ವಲ್ಪ ಹಾಲು, ಒಂದು ಎರಡು ಹನಿ ಸ್ಪೂನಷ್ಟು ಹಾಲನ್ನು ಸೇರಿಸ್ಕೊಂಡು ಸ್ನಾನವನ್ನು ನೀವು ಮುಗಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪ್ರಕ ಪ್ರಕಾರವಾಗಿ ಸ್ನಾನ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆಯನ್ನು ಮಾಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ, ಅಖಂಡ ರಾಜಯೋಗವನ್ನು ನಿಮ್ಮದಾಗುತ್ತೆ ಸ್ನೇಹಿತರೆ. ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನವನ್ನು ಮುಗಿಸಿದ ನಂತರ ಈ ಪ್ರಕಾರವಾಗಿ ನಾನು ತಿಳಿಸ್ಕೊಟ್ಟವಂತಹ ರೀತಿಯಲ್ಲಿ ಪೂಜಾ ವಿಧಿ ವಿಧಾನಗಳನ್ನು ಸ್ನಾನಗಳನ್ನು ಕೈಗೊಳ್ಳಿ. ಬಣ್ಣದ ಬಟ್ಟೆಗಳನ್ನು ಧರಿಸಿ ದಿನ ಅಮ್ಮನವರಿಗೆ ವಿಶೇಷವಾಗಿ ಏನಾದರೂ ಸಿಹಿಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಿಸಿ. ಬೆಲ್ಲದಿಂದ ಮಾಡಿದ ಅನ್ನವನ್ನು ಆಗಲಿ ಅಥವಾ ಬೆಲ್ಲವನ್ನಾಗಲಿ, ಹಸುವಿನ ಹಾಲನ್ನಾಗಲಿ, ಏನಾದ್ರು ಅಥವಾ ಹಣ್ಣುಗಳಾಗಲಿ, ಏನು ನಿಮ್ಮ ಕೈಲಿ ಸಾಧ್ಯವಾಗುತ್ತೋ ಅಮ್ಮನವರಿಗೆ ನೈವೇದ್ಯವನ್ನು ಇಡಿ. ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡು ತಾಯಿ, ಅದೃಷ್ಟವನ್ನು ತಂದು ಕೊಡಮ್ಮ. ಬೇಡಿಕೆಯನ್ನು ಇಟ್ಟು ಈ ಪ್ರಕಾರದಲ್ಲಿ ಪೂಜಿಸಿದ್ರೆ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ಎಲ್ಲವೂ ಕೂಡ ಒಳಿತನ್ನು ನೋಡ್ತೀರಾ, ಅದೃಷ್ಟವನ್ನು ತಂದ್ಕೊಳ್ತೀರಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಟ್ಟ ಹಾಗೆ ಧಾನ್ಯಗಳನ್ನು, ಮನೆಗೆ ಬೇಕಾದ ಆಹಾರವನ್ನು, ಪದಾರ್ಥಗಳನ್ನು ತಪ್ಪದೆ ದಾನವನ್ನು ಮಾಡಿ. ಯಾರ ಬಡಬಗ್ಗರಿಗೆ ಒಂದು ಹೊತ್ತಿನ ಊಟಕ್ಕೆ ಆಗುವಷ್ಟು ಆಹಾರವನ್ನು, ಪದಾರ್ಥಗಳನ್ನು ದಾನವಾಗಿ ಕೊಡಿ ಸ್ನೇಹಿತರೆ. ಅಕ್ಕಿ ಆಗಲಿ, ಬೇಳೆ ಆಗಲಿ, ಕಡಲೆ ಬೇಳೆಯನ್ನು ಆಗಲಿ, ಅಥವಾ ಕಡಲೆ ಬೇಳೆಯ ಜೊತೆಗೆ ಒಂದಷ್ಟು ಅಂದರೆ ಐವತ್ತೊಂದು ರೂಪಾಯಿ, ಇಪ್ಪತ್ತು ಒಂದು ರೂಪಾಯಿ ಈ ರೀತಿ ಹಣವನ್ನು ಇಟ್ಟು ನೀವು ದಾನವನ್ನು ಮಾಡೋದ್ರಿಂದ ನಿಮಗೆ ಸಂಪತ್ತು, ಕುಬೇರನ ಅನುಗ್ರಹವೂ ಲಭಿಸುತ್ತೆ ಅಂತಲೇ ಹೇಳಲಾಗಿದೆ. ಈ ಪ್ರಕಾರದಲ್ಲೂ ದಾನ ಧರ್ಮಗಳನ್ನು ಮಾಡಬೇಕು. ಅಂದರೆ ನೀವು ಕೊಡುವಂತಹ ದಾನ ಅವರಿಗೆ ಅವರಿಗೆ ಉಪಯುಕ್ತವಾಗಬೇಕು. ಅಂದರೆ ಯಾರಿಗೆ ದಾನವನ್ನು ಅರ್ಹತೆ ಇದೆಯೋ ಅಂಥವರಿಗೆ ನೀವು ದಾನವನ್ನು ನೀಡಬೇಕಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.